ನೂರು ಕದನಗಳ ಸಿಂಹ ಎಂದೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಪ್ರತಿಯೊಬ್ಬ ಇತಿಹಾಸ ಓದುಗನ ಕಣ್ಣೆದುರಲ್ಲಿ ಇವನ ಹೆಸರನ್ನು ಕೇಳ್ತಾ ಇದ್ದ ಹಾಗೆ ಚರಿತ್ರೆಯ ಪುಟಗಳು ತೆರೆದುಕೊಳ್ತಕ್ಕಂತಹ ಮಹೋನ್ನತವಾದ ವ್ಯಕ್ತಿತ್ವವನ್ನು ಹೊಂದಿರುವ ಮಹಾನಾಯಕ, ಫ್ರಾನ್ಸ್ ಚರಿತ್ರೆಯಲ್ಲಿ ತನ್ನದೇ ಆದಂತಹ ಒಂದು ಶ್ರೇಷ್ಠ ಇತಿಹಾಸವನ್ನು ಬರೆದಿಟ್ಟ ಮಹೋನ್ನತ ನಾಯಕ ನೆಪೋಲಿಯನ್ ಬೋನಾಪಾಟೆ. ಈ ನೆಪೋಲಿಯನ್ ಬೋನಾಪಾಟೆ ಬ್ರಿಟಿಷ್ ಸಾಮ್ರಾಜ್ಯವನ್ನೇ ನಡುಗಿಸಿದಂತಹ ಜಗತ್ತಿನ ಶ್ರೇಷ್ಠ ಸೇನಾ ನಾಯಕ ಮತ್ತು ಅತ್ಯುತ್ತಮ ಆಡಳಿತವನ್ನು ನೀಡಿದಂತಹ ಒಬ್ಬ ಶ್ರೇಷ್ಠ ರಾಜ ಎಂದು ಹೇಳ್ಬೋದು. ಆದರೆ ಇವನ ಒಂದು ಬಾಲ್ಯದಲ್ಲಿ ಬಡತನದಲ್ಲಿ ಹುಟ್ಟಿ ಅತ್ಯುನ್ನತವಾದಂತಹ ರಾಜ ಪದವಿಯನ್ನು ಹೊಂದಿದಂತಹ ಶ್ರೇಷ್ಠ ನಾಯಕನಾಗಿದ್ದಾನೆ. ನೆಪೋಲಿಯನ್ ಬೋನಾಪಾಟೆ ಫ್ರಾನ್ಸ್ ದೇಶದ ಬಳಿಯಲ್ಲಿ ಬರ್ತಕ್ಕಂಥ ಒಂದು ಚಿಕ್ಕ ದ್ವೀಪ ಕಾರ್ಸಿಕೋ ದ್ವೀಪದಲ್ಲಿ ಜನನವನ್ನು ಪಡಿತಾನೆ. ಈ ಕಾರ್ಸಿಕೋ ದ್ವೀಪಕ್ಕೆ ಬಂದಂತಹ ಜಗತ್ತಿನ ಮಹೋನ್ನತ ತತ್ವಜ್ಞಾನಿ ರೂಸೋ ಈ ದ್ವೀಪದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ. ಅವನ ಮುಂದೆ ಜಗತ್ತನ್ನೇ ಆಳುವಂತಹ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವನು ಅಂತ ಹೇಳಿದ್ರಂತೆ. ಅದರಂತೆ ಆ ಕಾರ್ಸಿಕಾ ದ್ವೀಪದಲ್ಲಿ ಈ ನೆಪೋಲಿಯನ್ ಬೋನಾಪಾಟೆ ಜನನವನ್ನು ಪಡಿತಾರೆ. ನೆಪೋಲಿಯನ್ ಬೋನಾಪಾಟೆ ಜನನ ಪಡೆಯುವ ಮೊದಲು ಈ ಕಾರ್ಸಿಕಾ ದ್ವೀಪ ಇಟಲಿಯ ವಶದಲ್ಲಿತ್ತು. ನಂತರ ಫ್ರಾನ್ಸ್ ಅದನ್ನು ಕೊಂಡುಕೊಳ್ತಾ ಇದೆ. ಹಾಗಾಗಿ ಈ ಕಾರ್ಸಿಕಾ ದ್ವೀಪ ಫ್ರಾನ್ಸ್ನ ವಶವಾಯಿತು. ನೆಪೋಲಿಯನ್ ಬೋನಾಪಾಟೆಯ ತಂದೆ ಚಾರ್ಲ್ಸ್ ಬೋನಾಪಾಟೆ, ತಾಯಿ ಲೆಟಾಶಿಯೋ ರೊಮೇನಿಯೋ. ತಂದೆಗೆ ಸುಮಾರು 10 ಜನ ಮಕ್ಕಳಿರ್ತಾರೆ. ಅದರಲ್ಲಿ ಉಳಿದವರು ತೀರಿ ಹೋಗ್ತಾರೆ. ನೆಪೋಲಿಯನ್ ಬೋನಾಪಾಟೆ ಮತ್ತು ಅವರ ಅಣ್ಣ ಇಬ್ಬರು ಮಾತ್ರ ಉಳಿದುಕೊಳ್ತಾರೆ. ನೆಪೋಲಿಯನ್ ಬೋನಾಪಾಟೆ ಕಿರಿಯವನಾಗಿದ್ದರೂ ಕೂಡ ಸಂಸಾರದ ಜವಾಬ್ದಾರಿಯನ್ನು ಹೊಂದ್ಕೋಬೇಕಾಯಿತು. ತಂದೆ ತೀರಿ ಹೋದರ ನಂತರ ಆ ಪೂರ್ಣ ಸಂಸಾರದ ಜವಾಬ್ದಾರಿ ನೆಪೋಲಿಯನ್ ಬೋನಾಪಾಟೆಯ ಮೇಲೆ ಬಿತ್ತು. ನೆಪೋಲಿಯನ್ ತನ್ನ ತಾಯಿ ಮತ್ತು ತನ್ನ ಜೀವನವನ್ನು ಸಾಗಿಸಲೋಸುಗವಾಗಿ ಫ್ರಾನ್ಸ್ ಸೇನಾ ಶಾಲೆಯನ್ನು ಸೇರಿಕೊಳ್ತಾನೆ. ಅಲ್ಲಿ ಫ್ರೆಂಚ್ ಭಾಷೆಯನ್ನು ಮಾತನಾಡ್ತಕ್ಕಂತಹ ಮಕ್ಕಳು ಫ್ರಾನ್ಸ್ನವರು ಕಾರ್ಸಿಕಾ ದ್ವೀಪದಿಂದ ಬಂದಂಥ ಇವನನ್ನು ಹೀನಾಯವಾಗಿ ಕಾಣ್ತಾ ಇರ್ತಾರೆ, ನಿಂದಿಸ್ತಾ ಇರ್ತಾರೆ, ಇವನಿಗೆ ಸರಿಯಾದ ಮಾನ್ಯತೆಯನ್ನು ಕೊಡೋದಿಲ್ಲ. ಇದರಿಂದ ನೊಂದಂಥ ಅವನು ತನ್ನ ತಾಯಿಗೆ ಪತ್ರ ಬರೀತಾನೆ, ಅಮ್ಮ ನನಗಿಲ್ಲಿ ಇರಲಿಕ್ಕೆ ಆಗ್ತಾ ಇಲ್ಲ, ನಾನು ಮನೆಗೆ ಮತ್ತೆ ಮರಳಿ ಬರ್ತೀನಿ ಅಂತ. ಆದರೆ ತಾಯಿ ಅವನಿಗೆ ಹೇಳ್ತಾಳೆ, ನೀನು ಮನೆಗೆ ವಾಪಸ್ ಬಂದರೆ ಇಲ್ಲಿ ಆಹಾರಕ್ಕೂ ಕೂಡ ಗತಿ ಇಲ್ಲ, ನೀನು ಏನೇ ಕಷ್ಟವಾದರೂ ಕೂಡ ಅಲ್ಲೇ ಇರಬೇಕು ಅಂತ ತಿಳಿಸ್ತಾಳೆ. ಇದೇ ಸಂದರ್ಭದಲ್ಲಿ ಫ್ರಾನ್ಸ್ನಲ್ಲಿ ಕ್ರಾಂತಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಇಡೀ ಫ್ರಾನ್ಸ್ ಹತ್ತಿ ಉರಿಲಿಕ್ಕೆ ಪ್ರಾರಂಭವಾಯಿತು. 14ನೇ ಲೂಯಿ ದೊರೆಗಳ ವಿರುದ್ಧ ಆ ಕ್ರಾಂತಿ ಪ್ರಾರಂಭವಾಯಿತು. ಲೂಹಿ ಪ್ರಭುತ್ವವನ್ನು ಇಳಿಸಿ ಅಲ್ಲಿ ಪ್ರಜಾಸತ್ತಾತ್ಮಕ ಆಡಳಿತವನ್ನು ತರಬೇಕು ಅಂತ ಹೇಳಿ ಜನರು ಕ್ರಾಂತಿ ಎದ್ರು. ಅದರಲ್ಲೂ ಕೂಡ ಕೆಲವರಂತೂ ಉಗ್ರ ಕ್ರಾಂತಿಗೆ ಪ್ರೇರಣೆಯನ್ನು ನೀಡಿದರು. ಅದರಲ್ಲೂ ಈಗ ನಾವು ದೃಶ್ಯದಲ್ಲಿ ಕಾಣ್ತಾ ಇರತಕ್ಕಂಥ ಗಿಲೋಟಿನ್ ಯಂತ್ರವನ್ನು ಬಳಸಿ ಸಾವಿರಾರು ಜನರನ್ನು ಕೊಲ್ಲಲಾಯಿತು. ಅರಸನಿಗೆ ಪರವಾಗಿದ್ದಂಥವರನ್ನೆಲ್ಲ ಹುಡುಕಿ ಹುಡುಕಿ ಕೊಂದು ಹಾಕಲಾಗಿತ್ತು. ಈ ರೀತಿಯಾಗಿ ಕ್ರಾಂತಿಯ ಒಂದು ಕೆನ್ನಾಲಿಗೆ ಇಡೀ ಈ ಫ್ರಾನ್ಸನ್ನೇ ಆವರಿಸಿ ಸಂದರ್ಭದಲ್ಲಿ ನೆಪೋಲಿಯನ್ ತನ್ನ ಉದ್ಯೋಗವನ್ನು ಕಳೆದುಕೊಂಡನು. ನಂತರ ಅವನು ತುತ್ತು ಅನ್ನಕ್ಕೂ ಕೂಡ ತಾತ್ಪರವನ್ನು ಪಡುವಂತಾಯಿತು. ಫ್ರಾನ್ಸ್ನ ಹೋಟೆಲ್ವೊಂದರಲ್ಲಿ ಜನರು ತಿಂದು ಬಿಸಾಡುವಂತಹ ಅನ್ನದ ಎಲೆಗಳಲ್ಲಿದ್ದಂತಹ ಹಗುಳುಗಳನ್ನು ತೊಳೆದುಕೊಂಡು ಅವನು ಸೇವಿಸಿ ತನ್ನ ಹಸಿವನ್ನು ನೀಗಿಸಿಕೊಳ್ಳುವಂತಹ ದಯನೀಯ ಸ್ಥಿತಿ ಅವನದಾಯಿತು. ಆದರೆ ಎದೆಗುಂದದ ನೆಪೋಲಿಯನ್ ನಿರಂತರವಾಗಿ ತನ್ನ ಜೀವನೋಪಾಯವನ್ನು ಸಾಗಿಸಲೋಸ್ಕರವಾಗಿ ಆ ಹೋಟೆಲ್ನಲ್ಲಿ ತಿಂದು ಬಿಸಾಡಿದ ಎಲೆಗಳಲ್ಲಿದ್ದಂಥ ಆಹಾರವನ್ನು ಹುಡುಕಿ ಹುಡುಕಿ ಹೆಕ್ಕಿ ಅದನ್ನು ಮತ್ತೆ ತೊಳೆದುಕೊಂಡು ತಿನ್ನುತ್ತಿದ್ದ ಅನ್ನುವುದು ಹಲವಾರು ಐತಿಹಾಸಿಕ ಪುಸ್ತಕಗಳಿಂದ ತಿಳಿದು ಬರುತ್ತದೆ. ನಂತರ ನೆಪೋಲಿಯನ್ ಬೋನಾಪಾರ್ಟೆಯು ಕೂಡ ಈ ಕ್ರಾಂತಿಕಾರಿಗಳ ಒಂದು ಪ್ರಭಾವಕ್ಕೊಳಗಾಗಿ ಕ್ರಾಂತಿಕಾರಿಗಳೊಂದಿಗೆ ಸೇರಿಕೊಳ್ಳುತ್ತಾನೆ. ತದನಂತರ ಅವನ ಜೀವನ ಬದಲಾವಣೆಯ ದಿಕ್ಕಿನಲ್ಲಿ ಸಾಗುತ್ತಾ ಹೋಯಿತು. ಅಲ್ಲಿ ರಾಜಪ್ರಭುತ್ವ ಅಂತ್ಯವಾಗಿ ಕ್ರಾಂತಿಯಿಂದ ಡೈರೆಕ್ಟರಿ ಮಾದರಿಯ ಸರ್ಕಾರ ಬಂತು. ಅಲ್ಲಿ 5 ಜನ ಡೈರೆಕ್ಟರ್ಗಳು ಆ ಸರ್ಕಾರದ ಮುಖ್ಯಸ್ಥರಾಗಿರ್ತಾ ಇದ್ದರು. ಅದರಲ್ಲಿ ನೆಪೋಲಿಯನ್ ಬೋನಾಪಾರ್ಟೆ ಕೂಡ ಒಬ್ಬ ಮುಖ್ಯಸ್ಥನಾಗಿದ್ದ. ಆ ನೆಪೋಲಿಯನ್ ಬೋನಾಪಾರ್ಟೆಯನ್ನು ಸೇನಾ ಮುಖ್ಯಸ್ಥನನ್ನಾಗಿ ಮಾಡಿ ತಮ್ಮ ಅಜನ್ಮ ಶತ್ರುವಾಗಿರ್ತಕ್ಕಂಥ ಆಸ್ಟ್ರಿಯಾ ವಿರುದ್ಧ ಹೋರಾಟ ಮಾಡಲು ಫ್ರಾನ್ಸ್ನ ಆ ಡೈರೆಕ್ಟರಿ ಸರ್ಕಾರ ಅವನನ್ನು ಕಳಿಸ್ಕೊಡುತ್ತೆ. ಆದರೆ ಕೆಲವರು ಅಂದ್ಕೊತಾರೆ ಅವನನ್ನು ಆ ಒಂದು ಯುದ್ಧಕ್ಕೆ ಕಳಿಸಿ ಆ ಯುದ್ಧದಲ್ಲಿ ನೆಪೋಲಿಯನನ್ನು ಅಂತ್ಯ ಮಾಡಬೇಕು ಅಂತಕ್ಕಂಥದ್ದು ಅವರ ಉದ್ದೇಶವಾಗಿತ್ತು. ಆದರೆ ನೆಪೋಲಿಯನ್ ಬೋನಾಪಾರ್ಟೆ ಎದೆಗುಂದದೆ ತನ್ನ ಫ್ರಾನ್ಸ್ ಸೈನಿಕರೊಂದಿಗೆ ಆಸ್ಟ್ರಿಯಾದ ಮೇಲೆ ಮೊದಲ ದಾಳಿಯನ್ನು ಮಾಡ್ತಾನೆ. ಆಸ್ಟ್ರಿಯಾ ಮತ್ತು ಫ್ರಾನ್ಸ್ ಸೇನೆಗಳ ನಡುವೆ ಘನಘೋರ ಯುದ್ಧ ನಡೆಯುತ್ತೆ. ಘನಘೋರ ಯುದ್ಧ ನಡೆಯುವ ಸಂದರ್ಭದಲ್ಲಿ ಫ್ರಾನ್ಸ್ ಸೈನಿಕರು ಮೊದಮೊದಲು ವಿಚಲಿತರಾಗ್ತಾರೆ. ಆದರೆ ಅವರಿಗೆ ಧೈರ್ಯವನ್ನು ತುಂಬುವುದರ ಮೂಲಕ ಆ ಸೇನೆಯನ್ನು ಮುನ್ನಡೆಸಿದಂತಹ ನೆಪೋಲಿಯನ್ ಬೋನಾಪಾರ್ಟೆ ಆಸ್ಟ್ರಿಯಾ ಸೇನೆಯನ್ನು ಪ್ರಥಮ ಬಾರಿಗೆ ಸೋಲಿಸುವಲ್ಲಿ ಯಶಸ್ವಿಯಾಗ್ತಾನೆ. ಇದರೊಂದಿಗೆ ಅವನ ಕೀರ್ತಿ ಎಲ್ಲೆಡೆ ಪ್ರಚಲಿತವಾಗುತ್ತೆ. ಅವನು ವಾಪಸ್ಸು ಫ್ರಾನ್ಸಿಗೆ ಬಂದ ಕೂಡಲೇ ಅಲ್ಲಿನ ಜನರು ಅವನನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾರೆ, ಅವನನ್ನು ಮೆರವಣಿಗೆ ಮಾಡ್ತಾರೆ. ಇದರೊಂದಿಗೆ ಅವನ ಕೀರ್ತಿ ಫ್ರಾನ್ಸಿನಾದ್ಯಂತ ವಿಶಾಲವಾಗಿ ಹರಡ್ತಾ ಹೋಯಿತು. ನೆಪೋಲಿಯನ್ ಬೋನಾಪಾರ್ಟೆ ಹೇಗೆ ಒಬ್ಬ ಸಮರವೀರನೋ ಹಾಗೆ ಅವನೊಬ್ಬ ಶ್ರೇಷ್ಠ ಪ್ರೇಮಿಯೂ ಆಗಿದ್ದ. ಅವನು ಲೆಟಾಶಿಯೋ ರುಮೇನಿಯೋ ಅಂತಕ್ಕಂತಹ ವಿಧವೆಯನ್ನು ಪ್ರೀತಿಸಿ ವಿವಾಹ. ನೆಪೋಲಿಯನ್ ತನ್ನ ಜೀವಿತದ ಕೊನೆಯವರೆಗೂ ಕೂಡ ಅವಳನ್ನು ಅಷ್ಟೇ ಶ್ರೇಷ್ಠವಾಗಿ ಪ್ರೀತಿಯನ್ನು ಮಾಡ್ತಾನೆ. ಅವಳಿಗೆ ಒಮ್ಮೊಮ್ಮೆ ಅವನು ಹೇಳ್ತಾ ಇರ್ತಾನೆ, ನನಗೆ ಖಡ್ಗ ಮತ್ತು ನೀನು ಜೊತೆಯಲ್ಲಿದ್ದರೆ ಇಡೀ ಜಗತ್ತನ್ನು ನಾನು ಗೆಲ್ತೇನೆ, ಇವೆರಡಿದ್ದರೆ ಸಾಕು, ಇಡೀ ಜಗತ್ತನ್ನು ನಾನು ಗೆಲ್ಲುವ ಶಕ್ತಿಯನ್ನು ಪಡೆದುಕೊಳ್ತೇನೆ ಅಂತ ಹೇಳಿ ಆ ಲಟೇಶಿಯ ರುಮೇನಿಯಾಗೆ ಅವನು ಹೇಳಿದಂಥ ಮಾತುಗಳನ್ನು ಕೂಡ ಇಲ್ಲಿ ನಾವು ಸ್ಮರಿಸ್ಕೊಳ್ಬೋದಾಗಿದೆ. ನಂತರ ಡೈರೆಕ್ಟರಿ ಸರ್ಕಾರವನ್ನು ಅಂತ್ಯಗೊಳಿಸಿದಂಥ ನೆಪೋಲಿಯನ್ ಬೋನಾಪಾಟೆ ರಾಜಾಡಳಿತವನ್ನು ಜಾರಿಗೆ ತರ್ತಾನೆ. ತಾನೇ ಸ್ವತಃ ರಾಜನಾಗಿ ಆ ರಾಜ್ಯದ ರಾಜ್ಯಭಾರವನ್ನು ಮಾಡಲಿಕ್ಕೆ ಮುಂದಾಗ್ತಾನೆ. ಅದೇ ರೀತಿಯಾಗಿ ಆ ಫ್ರಾನ್ಸ್ನ ಅಭಿವೃದ್ಧಿಯನ್ನು ಉತ್ತುಂಗಕ್ಕೆ ಕೊಂಡೊಯ್ತಾನೆ. ಹಲವಾರು ಅಭಿವೃದ್ಧಿಗಳನ್ನು ಮಾಡುವುದರ ಮೂಲಕ ಜನರ ಸಂಕಷ್ಟಗಳನ್ನು ಎದುರಿಸುವಂತಹ, ಜನರಿಗೆ ಸಂಕಷ್ಟಗಳು ಬಾರದಂತೆ ನೋಡಿಕೊಂಡಿದ್ದನ್ನು ಇಲ್ಲಿ ಕಾಣಬಹುದಾಗಿದೆ. ನೆಪೋಲಿಯನ್ ಬೋನಾಪಾಟೆಯ ಈ ಒಂದು ಅಭಿವೃದ್ಧಿ ಮತ್ತು ಸೇನಾ ಕಾರ್ಯಾಚರಣೆಗಳಿಂದ ವಿಚಲಿತಗೊಂಡಂತಹ ಆಸ್ಟ್ರಿಯಾ ಮತ್ತು ಇಟಲಿಗಳು ಒಂದು ಕೂಟವನ್ನು ರಚನೆ ಮಾಡ್ಕೊತವೆ. ಎಲ್ಲ ಸಣ್ಣ ಪುಟ್ಟ ದೇಶಗಳು ಸೇರಿಕೊಂಡು ಮೊದಲನೇ ಕೂಟ ಯುದ್ಧವನ್ನು ನೆಪೋಲಿಯನ್ ಬೋನಾಪಾಟೆಯ ಮೇಲೆ 1805ರಲ್ಲಿ ಯುದ್ಧವನ್ನು ಘೋಷಿಸಿ ಅವನ ಮೇಲೆ ಯುದ್ಧ ಮಾಡಲು ನಿರ್ಧರಿಸಲಾಗುತ್ತದೆ. ಯುದ್ಧದಲ್ಲಿ ನೆಪೋಲಿಯನ್ ಸೇನೆ ಮತ್ತು ಒಕ್ಕೂಟ ಸೇನೆಗಳು ಮುಖಾಮುಖಿಯಾಗ್ತವೆ. ಆದರೆ ಎದೆಗುಂದದಂತಹ ನೆಪೋಲಿಯನ್ ಬೋನಾಪಾಟೆ ಆ ಒಕ್ಕೂಟ ಸೇನೆಯನ್ನು ಸೋಲಿಸಿ ಮೆಟ್ಟಿಸ್ತಾನೆ. ಇದರೊಂದಿಗೆ ಅವನ ಕೀರ್ತಿ ಜಗತ್ತಿನಾದ್ಯಂತ ಹರಡುತ್ತೆ. ಅದಾದ ನಂತರ ಬ್ರಿಟಿಷ್ ಸಾಮ್ರಾಜ್ಯದ ಪಕ್ಕೆಲುಬುಗಳನ್ನು ಮುರಿಯಬೇಕೆಂಬ ಉದ್ದೇಶದಿಂದಾಗಿ ಈಜಿಪ್ಟ್ನೆಡೆಗೆ ತನ್ನ ದಂಡಯಾತ್ರೆಯನ್ನು ಕೈಗೊಳ್ತಾನೆ. ಈಜಿಪ್ಟ್ನೆಡೆಗೆ ದಂಡಯಾತ್ರೆಯನ್ನು ಕೈಗೊಂಡು ಈಜಿಪ್ಟ್ ಕದನವನ್ನು ಮಾಡ್ತಾನೆ. ತದನಂತರ ಅಲ್ಲಿ ಬ್ರಿಟಿಷರು ಮತ್ತು ನೆಪೋಲಿಯನ್ ಬೋನಾಪಾಟೆಯ ನಡುವೆ ನೈಲ್ ನದಿ ಕದನ ನಡೆದು ಹೋಗುತ್ತೆ. ಈ ಸಂದರ್ಭದಲ್ಲಿ ಇಬ್ಬರಿಗೂ ಕೂಡ ಯಶಸ್ಸು ದೊರೆಯೋದಿಲ್ಲ. ನಂತರ ನೆಪೋಲಿಯನ್ ಬೋನಾಪಾಟೆ ಫ್ರಾನ್ಸ್ಗೆ ಮರಳುತ್ತಾನೆ. ಇದಾದ ನಂತರ ರಷ್ಯಾದ ರಾಜ ಇವನಿಗೆ ವಿಧೇಯತೆಯನ್ನು ತೋರುವುದಿಲ್ಲ. ಇದರಿಂದ ಸಿಡಿದೆದ್ದಂಥ ನೆಪೋಲಿಯನ್ ಬೋನಾಪಾಟೆ ರಷ್ಯಾದ ಮೇಲೆ ಕೂಡ ಯುದ್ಧವನ್ನು ಸಾರ್ತಾನೆ. ರಷ್ಯಾದ ಮೇಲೆ ಯುದ್ಧ ಸಾರಿದ ಸಂದರ್ಭದಲ್ಲಿ ರಷ್ಯಾ ವಿಶಾಲವಾದಂಥ ರಾಜ್ಯವಾಗಿತ್ತು, ರಾಷ್ಟ್ರವಾಗಿತ್ತು. ಹಾಗಾಗಿ ಈ ನೆಪೋಲಿಯನ್ ಸೈನಿಕರು ಮುಂದೆ ಮುಂದೆ ಹೋದಂತೆ ರಷ್ಯನ್ ಸೈನಿಕರು ಹಿಂದೆ ಹಿಂದೆ ತೆರಳುತ್ತಾ ಇದ್ದರು. ಹಿಂದೆ ಹಿಂದೆ ತೆರಳುವಂತಹ ಸಂದರ್ಭದಲ್ಲಿ ಅವರು ಅಲ್ಲಿದ್ದಂತಹ ನೀರಿನ ಮೂಲಗಳಿಗೆ ವಿಷವನ್ನಿಕ್ಕಿದ್ರು, ಆಹಾರದ ಮೂಲಗಳಿಗೆ ವಿಷವನ್ನು ಉಣಿಸ್ತಾ ಮುಂದೆ ಮುಂದೆ ಸಾಗ್ತಾ ಹೋದರು. ಈ ಸಂದರ್ಭದಲ್ಲಿ ನೆಪೋಲಿಯನ್ ಸೇನೆಯ ಸೈನಿಕರು ಸಾವಿರಾರು ಜನ ಸೈನಿಕರು ಸಾವನ್ನಪ್ಪಬೇಕಾಯ್ತದೆ. ಈ ಸಂದರ್ಭದಲ್ಲಿ ಮಾಸ್ಕೋವರೆಗೂ ತೆರಳಿದಂಥ ನೆಪೋಲಿಯನ್ ಇಡೀ ಮಾಸ್ಕೋ ನಗರವನ್ನೇ ಸುಟ್ಟು ಹಾಕಿದ. ರಷ್ಯಾದ ರಾಜಧಾನಿ ಮಾಸ್ಕೋ ನಗರ ನೆಪೋಲಿಯನ್ನ ಕೆಂಗಣ್ಣಿಗೆ ಸುಟ್ಟು ಭಸ್ಮ ಆಗಬೇಕಾಯಿತು. ಅದು ಚಳಿಗಾಲದ ಸಮಯವಾಗಿತ್ತು. ಈ ಸಂದರ್ಭದಲ್ಲಿ ನೆಪೋಲಿಯನ್ ಬೋನಾಪಾಟೆಯ ಸೈನಿಕರು ಚಳಿಯ ಒಂದು ಒತ್ತಡಕ್ಕೆ ಮಣಿದು ಹಲವಾರು ಜನ ಸಾವನ್ನಪ್ಪಬೇಕಾಯಿತು. ಸೈನಿಕರ ಸಾವುಗಳು ಏರಿಕೆಯಾದ್ದರಿಂದಾಗಿ ನೆಪೋಲಿಯನ್ ಬೋನಾಪಾಟೆ ರಷ್ಯಾ ಯುದ್ಧದಿಂದ ಹಿಂತಿರುಗಬೇಕಾಯಿತು. ಹಿಂತಿರುಗುವ ಸಂದರ್ಭದಲ್ಲಿ ರಷ್ಯನ್ ಸೈನಿಕರು ಅವರ ಮೇಲೆ ದಾಳಿಯನ್ನು ಮಾಡ್ತಾರೆ. ಆದರೆ ನೆಪೋಲಿಯನ್ ಬೋನಾಪಾಟೆ ರಷ್ಯನ್ ಸೈನಿಕರನ್ನು ಮತ್ತೆ ಸೋಲಿಸುವಲ್ಲಿ ಯಶಸ್ವಿ ಆಗ್ತಾನೆ. ಅದಾದ ನಂತರ ಅವನು ಮರಳಿ ಇನ್ನೇನು ಫ್ರಾನ್ಸ್ಗೆ ಬಂದು ನೆಲೆ ನಿಲ್ಲಬೇಕು. ಆಗ ಸ್ಪೇನ್ ನೆಪೋಲಿಯನನ ವಿರುದ್ಧ ಯುದ್ಧವನ್ನು ಸಾರ್ತದೆ. ನೆಪೋಲಿಯನ್ ಬೋನಾಪಾಟೆ ಸ್ಪೇನ್ನ ಮೇಲೆ ದಂಡೆತ್ತಿ ಹೋಗ್ತಾನೆ. ದಂಡೆತ್ತಿ ಹೋದಂಥ ಸಂದರ್ಭದಲ್ಲಿ ಸ್ಪೇನ್ನಲ್ಲಿ ಲಕ್ಷಾಂತರ ಸೈನಿಕರನ್ನು ನೆಪೋಲಿಯನ್ ಬೋನಾಪಾಟೆ ಕಳೆದುಕೊಳ್ಬೇಕಾಗತ್ತೆ. ಯಾಕೆಂದರೆ ಸ್ಪೇನಿನ ಹೋರಾಟಗಾರರು ಗೆರಿಲ್ಲಾ ಯುದ್ಧ ತಂತ್ರವನ್ನು ನೆಪೋಲಿಯನ್ ಬೋನಾಪಾಟೆಯ ವಿರುದ್ಧ ಬಳಸ್ತಾರೆ. ಈ ಸಂದರ್ಭದಲ್ಲಿ ಆ ಗೆರಿಲ್ಲಾ ಯುದ್ಧ ತಂತ್ರದಲ್ಲಿ ಬೆಟ್ಟಗುಡ್ಡಗಳ ಸಂದಿಯಲ್ಲಿ ಬಚ್ಚಿಟ್ಟುಕೊಂಡಿದ್ದಂತಹ ಆ ಸ್ಪೇನ್ನ ಸೈನಿಕರು, ನೆಪೋಲಿಯನ್ ಸೈನಿಕರು ಆ ಬೆಟ್ಟಗುಡ್ಡಗಳ ಆ ಒಂದು ಕಿರಿದಾದ ಜಾಗದಲ್ಲಿ ಬರಬೇಕಾದ್ರೆ ಅಂತ ಅವರ ಮೇಲೆ ದಾಳಿಯನ್ನು ಮಾಡಿ ಲಕ್ಷಾಂತರ ಸೈನಿಕರನ್ನು ಕೊಂದು ಹಾಕ್ತಾರೆ. ಆದರೂ ಕೂಡ ನೆಪೋಲಿಯನ್ ಅಂತಿಮವಾಗಿ ಆ ಸ್ಪೇನ್ ಯುದ್ಧದಲ್ಲಿ ಯಶಸ್ಸನ್ನು ಗಳಿಸ್ತಾನೆ, ವಿಜಯವನ್ನು ಪಡಿತಾನೆ. ಆದರೂ ಕೂಡ ಅದು ನೆಪೋಲಿಯನನ ಸೈನಿಕ ಶಕ್ತಿಯನ್ನು ಕುಂದಿಸಿಬಿಡುತ್ತದೆ. ನೆಪೋಲಿಯನನೇ ತನ್ನ ಒಂದು ಬಯೋಗ್ರಫಿಯಲ್ಲಿ ಬರೆದುಕೊಂಡಿರುವಂತೆ ಸ್ಪೇನ್ನ ಹುಣ್ಣು ನನ್ನನ್ನು ಕಾಡಿತು ಅಂತ ಅವನು ಹೇಳಿದ್ದನ್ನು ಇಲ್ಲಿ ನಾವು ಸ್ಮರಿಸ್ಕೊಳ್ಬಹುದಾಗಿದೆ. ಈ ರೀತಿಯಾಗಿ ಸ್ಪೇನ್ ಯುದ್ಧದಿಂದಾಗಿ ಆ ನೆಪೋಲಿಯನ್ನನ ಸೇನೆ ಜರ್ಜರಿತವಾಗುತ್ತದೆ. ತದನಂತರ ಅವನು ಹಿಂತಿರುಗಿ ಮತ್ತೆ ಫ್ರಾನ್ಸ್ಗೆ ಮರಳುತ್ತಾನೆ. 1813ರಲ್ಲಿ ಆಸ್ಟ್ರಿಯಾ, ರಷ್ಯಾ ಮೊದಲಾದ ದೇಶಗಳು ಸೇರಿಕೊಂಡು ನೆಪೋಲಿಯನ್ ಬೋನಾಪಾಟೆ ವಿರುದ್ಧ ಒಂದು ಕೂಟವನ್ನು ರಚಿಸಿಕೊಂಡು ಲಿಪ್ಜಿಗ್ ಕದನವನ್ನು ಸಾರ್ತಾರೆ. ಈ ಲಿಪ್ಜಿಗ್ ಕದನದಲ್ಲಿ ನೆಪೋಲಿಯನ್ ಬೋನಾಪಾಟೆ ಅಂತಿಮವಾಗಿ ಸೋಲನ್ನು ಅನುಭವಿಸಬೇಕಾಗುತ್ತದೆ. ಈ ಒಂದು ಲಿಪ್ಜಿಗ್ ಕದನದಲ್ಲಿ ಸೋಲನ್ನು ಅನುಭವಿಸಿದಂತಹ ನೆಪೋಲಿಯನ್ ಬೋನಾಪಾಟೆಯನ್ನು ಆ ಎಲ್ಲ ಒಕ್ಕೂಟದ ಸೇನೆ ಬಂಧಿಸ್ತದೆ. ಬಂಧಿಸಿದ ನಂತರ ಅವನನ್ನು ಎಲ್ಬಾಗೆ ಅವನನ್ನು ಗಡಿಪಾರು ಶಿಕ್ಷೆಗೆ ಒಳಪಡಿಸ್ತದೆ. ಈ ಸಂದರ್ಭದಲ್ಲಿ ನೆಪೋಲಿಯನ್ ಬೋನಾಪಾಟೆ 10 ತಿಂಗಳ ಕಾಲ ಎಲ್ಬಾದ ಒಂದು ಕಾರಾಗೃಹದಲ್ಲಿ ಜೀವನವನ್ನು ನಡೆಸಬೇಕಾಗುತ್ತೆ. ಆದರೆ ಅತ್ಯಂತ ಬಲಶಾಲಿಯಾಗಿದ್ದ ನೆಪೋಲಿಯನ್ ಬೋನಾಪಾಟೆ ಆ ಎಲ್ಬಾದಿಂದ ತಾನು ತಪ್ಪಿಸಿಕೊಂಡು ಫ್ರಾನ್ಸ್ಗೆ ತಾನೇ ಸ್ವತಃ ಈಜಿಕೊಂಡು ಬಂದು ಸೇರ್ತಾನೆ. ಆಗ ಅಲ್ಲಿ ಆ ನೆಪೋಲಿಯನ್ ಬೋನಾಪಾಟೆ ಅಂತ ಕಂಡಂಥ ಜನರ ಹರ್ಷೋದ್ಗಾರವನ್ನು ವ್ಯಕ್ತಪಡಿಸ್ತಾರೆ. ಇಡೀ ಫ್ರಾನ್ಸ್ನ ತುಂಬ ಅವನ ಜೈಕಾರಗಳು, ಜಯಘೋಷಗಳು ಮುಗಿಲು ಮುಟ್ತವೆ. ಆ ಸಂದರ್ಭದಲ್ಲಿ ಈ ಒಂದು ಒಕ್ಕೂಟ ನೆಪೋಲಿಯನ್ ಬೋನಾಪಾಟೆಯನ್ನು ಸೋಲಿಸಿದ ನಂತರ ಅಲ್ಲಿ ಮತ್ತೆ ಲೂಯಿ ದೊರೆಗಳನ್ನು ತಂದು ಇರಿಸಿತ್ತು. ಆ ಲೂಯಿ ದೊರೆ ಅಲ್ಲಿಂದ ಓಡಿ ಹೋಗಿ ಇಂಗ್ಲೆಂಡನ್ನು ಸೇರ್ತಾನೆ. ಮತ್ತೆ ನೆಪೋಲಿಯನ್ ಬೋನಾಪಾಟೆ ಅಧಿಕಾರವನ್ನು ಹಿಡಿತಾನೆ. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಶತ್ರು ರಾಷ್ಟ್ರಗಳು, ಆಗ ಇಂಗ್ಲೆಂಡನ್ನು ಒಳಗೊಂಡಂತೆ ಎಲ್ಲ ಶತ್ರು ರಾಷ್ಟ್ರಗಳು ನೆಪೋಲಿಯನ್ ಬೋನಾಪಾಟೆಯನ್ನು ಇನ್ನು ಕೆಲವು ದಿನಗಳ ಕಾಲ ಅಥವಾ ಕೆಲವು ತಿಂಗಳುಗಳ ಕಾಲ ಸುಧಾರಿಸಿಕೊಳ್ಳಲು ಬಿಟ್ಟರೆ ಅವನು ಮತ್ತೊಮ್ಮೆ ಸೇನೆಯನ್ನು ಕಟ್ಟಿ ನಮ್ಮೆಲ್ಲರ ವಿರುದ್ಧ ಸೇಡನ್ನು ತೀರಿಸಿಕೊಳ್ತಾನೆ ಅಂತ ಹೇಳಿ ನಿರ್ಣಯಿಸಿ ಅವನ ವಿರುದ್ಧ ಮತ್ತೊಂದು ಕೂಟವನ್ನು ರಚನೆ ಮಾಡಿಕೊಂಡು ಎಲ್ಲ ರಾಷ್ಟ್ರಗಳು ಅವನ ಮೇಲೆ ಮುಗಿಬೀಳ್ತವೆ. ಮುಗಿಬಿದ್ದು ಅದನ್ನು ವಾಟರ್ಲೂ ಕದನ ಅಂತಾರೆ. ಈ ವಾಟರ್ಲೂ ಕದನದಲ್ಲಿ ಅಂತಿಮವಾಗಿ ನೆಪೋಲಿಯನ್ ಬೋನಾಪಾಟೆ 1814ರಲ್ಲಿ ಸೋಲನ್ನು ಅನುಭವ
ನಂತರ ಅವನನ್ನು ಬಂಧಿಸಿ
ಸೆಂಟ್ ಎಲಿನಾ ದ್ವೀಪದ ಕಾರಾಗೃಹದಲ್ಲಿ ಇರಿಸಲಾಯಿತು. ಸುಮಾರು 1815ರಿಂದ 1821ರವರೆಗೆ ನೆಪೋಲಿಯನ್ ಬೋನಾಪಾಟೆ ಅಲ್ಲಿ ಬದುಕಿರ್ತಾನೆ. ಈ ಸಂದರ್ಭದಲ್ಲಿ ತನ್ನ ಜೀವನದ ಹಿಂದಿನೆಲ್ಲ ಸವಿನೆನಪುಗಳನ್ನು ತನ್ನ ಆತ್ಮಕಥನದಲ್ಲಿ ಬರೆದುಕೊಂಡಿದ್ದನ್ನು ಇಲ್ಲಿ ಗಮನಿಸಬಹುದಾಗಿದೆ. ಕೆಲವರ ಪ್ರಕಾರ ಹೊಟ್ಟೆ ಹುಣ್ಣಿನಿಂದ ನೆಪೋಲಿಯನ್ ಬೋನಾಪಾಟೆ ಸಾವನ್ನು ಅಪ್ಪಿದ್ರು ಅಂತಾರೆ. ಕೆಲವರು ಬ್ರಿಟಿಷರು ಅವನ ಆಹಾರದಲ್ಲಿ ಸ್ವಲ್ಪ ಸ್ವಲ್ಪ ವಿಷವನ್ನು ಸೇರಿಸಿ ಅವನು ಸಾವನ್ನು ಹೊಂದುವಂತೆ ಮಾಡಿದರು ಅಂತಕ್ಕಂಥದ್ದನ್ನು ಕೂಡ ಕಾಣ್ಬೋದಾಗಿದೆ. ಅದು ಏನೇ ಆಗಿರಲಿ, ನೆಪೋಲಿಯನ್ ಬೋನಾಪಾಟೆಯ ವಿಚಾರದಲ್ಲಿ ಭಾರತಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ನಮ್ಮ ಕರ್ನಾಟಕ ಸಂಬಂಧಪಟ್ಟಂತೆ ಟಿಪ್ಪು ಸುಲ್ತಾನ ನೆಪೋಲಿಯನ್ ಬೋನಾಪಾಟೆಯ ಸಹಕಾರವನ್ನು ಕೇಳಿದರು ಬ್ರಿಟಿಷರನ್ನು ಈ ಒಂದು ನಾಡಿನಿಂದ ಹೊಡೆದೋಡಿಸ್ಲಿಕ್ಕೆ. ಆ ಸಂದರ್ಭದಲ್ಲಿ ನೆಪೋಲಿಯನ್ ಬೋನಾಪಾಟೆ ನೈಲ್ ನದಿಯ ಕದನದಲ್ಲಿ ನೆಪೋಲಿಯನ್ ಬೋನಾಪಾಟೆ ನಿರತರಾಗಿದ್ದರಿಂದಾಗಿ ಟಿಪ್ಪು ಸುಲ್ತಾನನಿಗೆ ಸಹಕಾರ ಮಾಡಲಿಕ್ಕೆ ಸಹ ಆಗಲಿಲ್ಲ. ಇಲ್ಲಾಂದರೆ ಭಾರತದ ಇತಿಹಾಸದಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ತಾ ಇದ್ದು, ನೆಪೋಲಿಯನ್ ಬೋನಾಪಾಟೆ ಅಂದೇನಾದರೂ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ನಡೆಸಿದ್ದೇ ಆಗಿದ್ದರೆ ಅಥವಾ ಟಿಪ್ಪು ಸುಲ್ತಾನನಿಗೆ ಸಹಕಾರವನ್ನು ನೀಡಿದ್ದೇ ಆಗಿದ್ದರೆ ಭಾರತದ ಇತಿಹಾಸದಲ್ಲಿ ಹಲವಾರು ಬದಲಾವಣೆಗಳನ್ನು ನಾವು ಕಾಣಬಹುದಾಗಿತ್ತಿಂದು.